ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ನಿಮ್ಮ ಲೆಕ್ಚರ್ಸ್ ಏನಾದ್ರೂ ಕಿರು ನೋಟ್ಸ್, ಇಂಪಾರ್ಟೆಂಟ್ ನೋಟ್ಸ್ ಕೊಟ್ಟಿದ್ರು ಕೂಡ ಆ ಒಂದು ನೋಟ್ಸ್ ಜೊತೆಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಕೊಟ್ಟಂತಹ ಶಿಕ್ಷಣಶಾಸ್ತ್ರ ಎಂಬ ವಿಷಯದ ಇಂಪಾರ್ಟೆಂಟ್ ನೋಟ್ಸ್ ಕ್ವಶನ್ಸ್ ಗಳನ್ನು ನೋಡಿ ಆ ಆ, ನೀವು ಆರಾಮಾಗಿ ಸೆವೆಂಟಿ ಮೇಲೆ ಮಾರ್ಕ್ಸ್ ಗಳನ್ನು ತಗೊಳ್ತೀರಾ. ಓಕೆ, supplementary exam three ನಾಳೆ ಶಿಕ್ಷಣಶಾಸ್ತ್ರ ಪರೀಕ್ಷೆ ಇದೆ. ಓಕೆ, ಬನ್ನಿ ಪ್ರತಿ ಒಂದು ಪಾಠದಿಂದ ಇಂಪಾರ್ಟೆಂಟ್ ಕೊಡ್ತಾ ಹೋಗ್ತೇನೆ, ಓದ್ತಾ ಹೋಗಿ. ಓಕೆ, ಇಲ್ಲಿ ಮುಖ್ಯವಾಗಿ ಸಂವೇದನೆಯ ಅರ್ಥ, ಇದು ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್, ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಂವೇದನೆ ಪ್ಲಸ್ ಅರ್ಥ ಗ್ರಹಿಕೆ, ಇದೊಂದು ಸರಿಯಾಗಿ ನೀವು ಸ್ಟಡಿ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಇನ್ನೊಂದು ತರ್ಕಬದ್ಧ ಹಾಗೂ ವ್ಯವಸ್ಥಿತವಾಗಿ ಆಲೋಚನೆ ಮಾಡುವ ವಿಧಾನಕ್ಕೆ ಡ್ಯಾಶ್ ಎನ್ನುತ್ತೇವೆ, ವಿವೇಚನೆ, ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಮಸ್ಯೆ ಪರಿಹಾರ ಹಂತಗಳಲ್ಲಿ ಮೊದಲ ಹಂತ ಯಾವುದು, ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ತೀರ್ಮಾನ ಕೈಗೊಳ್ಳುವಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳಲ್ಲಿ ಯಾವುದು ಸೂಕ್ತ ಉತ್ತರವಲ್ಲ, ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ಇಲ್ಲಿ ಸೃಜನಾತ್ಮಕ ಚಿಂತನೆಯ ಅರ್ಥವನ್ನು ಬರೆಯಿರಿ, ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಸಂವೇದನೆ ಮತ್ತು ಪ್ರತ್ಯಕ್ಷ ಅನುಭವದ ಒಂದು ನಡುವಿನ ವ್ಯತ್ಯಾಸ, ಇದೊಂದು ಪ್ರಶ್ನೆ ಕೇಳ್ತಾರೆ ನಿಮ್ಗೆ. ನೆಕ್ಸ್ಟ್ ಭಾವರೂಪಣದ ಪ್ರಕ್ರಿಯೆಯನ್ನು ವಿವರಿಸ್ರಿ, ಆ ಒಂದು ಸಾಮಾನ್ಯೀಕರಣ, ಸಾಮಾನ್ಯೀಕರಣಕ್ಕೆ ಸಂಬಂಧಪಟ್ಟ ಹಾಗೆ. ನೆಕ್ಸ್ಟ್ ಸಮಸ್ಯೆ ಪರಿಹಾರ ಚಿಂತನೆಯಲ್ಲಿ ಪ್ರಭಾವ ಬೀರುವ ಅಂಶಗಳನ್ನು ವಿವರಿಸ್ರಿ, ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಯಾವುದಂದ್ರೆ ಕಾರ್ಯಸ್ಥಿರತೆ, ಇದೊಂದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಸೃಜನಾತ್ಮಕ ಚಿಂತನೆ ಹಂತಗಳನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ, ಇದೊಂದು ಬಂದ್ರು ಬರ್ಬೋದು. ನೆಕ್ಸ್ಟ್ ವೈಯಕ್ತಿಕ ಭಿನ್ನತೆಗಳಲ್ಲಿ ಈ ಒಂದು ಲೆಸನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಕೇಳುವಂತಹ ಒಂದು ಪ್ರಶ್ನೆ ಯಾವುದು ಅಂದ್ರೆ ವ್ಯಕ್ತಿ ಭಿನ್ನತೆ ಕ್ಷೇತ್ರಗಳಿಗೆ ಸೂಕ್ತ ಉದಾಹರಣೆ ಯಾವುದು ಅಂತ ಕೇಳ್ತಾರೆ, ನೆನ್ಪಿಟ್ಕೊಡ್ರಿ. ದೈಹಿಕ ಮತ್ತು ಮಾನಸಿಕ ಅಂತ ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್ ಇನ್ನೊಂದು ಕೇಳ್ತಾರೆ ನಮ್ಗೆ, ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷೆ ಪಿತಾಮಹ ಯಾರು ಅಂದ್ರೆ ಆಲ್ಫ್ರೆಡ್ ಬೀನೆ ಅಂತ ಹೇಳ್ಬೋದು. ನೆಕ್ಸ್ಟ್ I Q ಇದನ್ನು ವಿಸ್ತರಿಸಿ ಬರೆದಾಗ ಇಂಟೆಲಿಜೆನ್ಸ್ ಕ್ವೋಷೆಂಟ್ ಅಂತ ಬರುತ್ತೆ. ನೆಕ್ಸ್ಟ್ ಇಲ್ಲಿ ತುಂಬಾ ಇನ್ನೊಂದು ಇಂಪಾರ್ಟೆಂಟ್ ಯಾವುದು ಅಂದ್ರೆ ನೋಡಿ, ಆ ಇವುಗಳಲ್ಲಿ ಯಾವುದು ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷಣವಲ್ಲ ಅಂತ ಕೇಳ್ತಾರೆ. ಆರ್ಮಿ ಅಲ್ಫಾ ಪರೀಕ್ಷಣ, ಇದು ಒಂದು ವೈಯಕ್ತಿಕ ಬುದ್ಧಿಶಕ್ತಿಗೆ ಅನ್ವಯಿಸುವುದಿಲ್ಲ. ನೆಕ್ಸ್ಟ್ ಇನ್ನೊಂದು ಯಾವುದು ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಇದರಲ್ಲಿ ಸೃಜನಶೀಲ ವ್ಯಕ್ತಿಯ ಲಕ್ಷಣಗಳಲ್ಲಿ ಯಾವುದು ಸಮಂಜಸವಲ್ಲ, ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ಇಲ್ಲಿ ಹತ್ತು ವರ್ಷದ ಒಂದು ಮಗುವಿನ ಮಾನಸಿಕ ವಯಸ್ಸು ಅಂದ್ರೆ ಈ ರೀತಿ ನಿಮಗೆ ಪ್ರಾಬ್ಲಮ್ಸ್ ಬಂದೇ ಬರ್ತದೆ. ಇದು ಎರಡ್ ಮಾರ್ಕ್ಸಿಗೆ ಬರ್ಬೋದು, ಒನ್ ಮಾರ್ಕ್ಸಿಗೆ ಬರ್ಬೋದು, ಲಾಂಗ್ ಆನ್ಸರ್ಸ್ಗೂ ಕೂಡ ಈ ಒಂದು ಮೆಥಡ್ ಅಲ್ಲಿ ಒಂದು ಬಂದೇ ಬರ್ತದೆ. ನೀವು ಕರೆಕ್ಟ್ ಆಗಿ ಸರಿಯಾಗಿ ಈ ಒಂದು ಪ್ರಾಬ್ಲಮ್ ಅನ್ನು ಅರ್ಥ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಇನ್ನೊಂದು ಬರುತ್ತೆ, ಸಂವೇಗಾತ್ಮಕ ಬುದ್ಧಿಶಕ್ತಿ ಎರಡು ಮೂಲ ಘಟಕಗಳು ಯಾವುವು ಅಂತ ಕೇಳ್ತಾರೆ. ಒಂದು ಸ್ವಯಂ ಅರಿವು, ಒಂದೊಂದು ಸ್ವಯಂ ನಿಯಂತ್ರಣ ಅಂತ ಬರ್ತದೆ. ನೆಕ್ಸ್ಟ್ ಸೃಜನಶೀಲತೆಯ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಓಕೆನಾ? ಇದು ಒಂದು ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ, ಸರಿಯಾಗಿ ಸ್ಟಡಿ ಮಾಡ್ಕೊಂಡು ಹೋಗಿ ಇದನ್ನು. ಓಕೆ, ನೆಕ್ಸ್ಟ್ ವೈಯಕ್ತಿಕ ಭಿನ್ನತೆಯ ಕ್ಷೇತ್ರಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಬೇಕು. ಇಷ್ಟು ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಘಟಕ ತ್ರೀ ವ್ಯಕ್ತಿ ಮತ್ತು ಸಮಾಯೋಜನೆ. ಇಲ್ಲಿ ಆ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇಲ್ಲಿ ಥೈರಾಯ್ಡ್ ಗ್ರಂಥಿ ಹೊರಸೂಸುವ ಹಾರ್ಮೋನ್ ಯಾವುದು, ಇದೊಂದು ಪ್ರಶ್ನೆ ಇಂಪಾರ್ಟೆಂಟ್. ನಾಯಕ ಗ್ರಂಥಿ ಎಂದು ಯಾವುದನ್ನು ಕರೆಯುತ್ತಾರೆ, ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಅನುವರ್ತಿ ಅನುವರ್ತಿ ಘರ್ಷಣೆಗೆ ಉತ್ತರ ಉತ್ತಮ ಉದಾಹರಣೆ ಇದೊಂದು. ನೆಕ್ಸ್ಟ್ ರಕ್ಷಣಾ ತಂತ್ರಗಳ ಒಂದು ಬಹುಮುಖ್ಯ ಮಹತ್ವ ಏನಂದ್ರೆ ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಟಿ ಎ ಟಿ ಪರೀಕ್ಷೆ ಜನಕ ಯಾರು ಅಂದ್ರೆ ಮರ್ರೆ ಮರ್ಗಾನ್ ಅಂತ ಬರುತ್ತೆ. ಓಕೆ, ನೆಕ್ಸ್ಟ್ ರಕ್ಷಣಾ ತಂತ್ರಗಳ ಅರ್ಥ ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ವ್ಯಕ್ತಿನಿಷ್ಠ ವ್ಯಕ್ತಿತ್ವ ಮಾಪನೆ ಅಂದರೆ ಏನು ಒಂದು ಉದಾಹರಣೆ ಕೊಡಿ, ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಅನುವರ್ತಿ ಅಪವರ್ತಿ ಘರ್ಷಣೆಗೆ ಎಂದರೇನು ಒಂದು ಉದಾಹರಣೆ ಕೊಡಿ, ಇದೊಂದು ತುಂಬಾ ಇಂಪಾರ್ಟೆಂಟ್. ಆಕ್ರಮಣಕಾರಿ ತಂತ್ರಗಳ್ಯಾವು, ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಐದು ಅಂಕದ ಪ್ರಶ್ನೆಗಳಿಗೆ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ವ್ಯಕ್ತಿಯ ವ್ಯಕ್ತಿತ್ವ ನಿರ್ಧರಿಸುವಲ್ಲಿ ಕುಟುಂಬದ ಪಾತ್ರವನ್ನು ವಿವರಿಸ್ರಿ, ಇದೊಂದು ತುಂಬಾ ಇಂಪಾರ್ಟೆಂಟ್, ಇದೊಂದು ಓದ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ಸಂಯೋಜನಾ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಶ್ರವಣ ಸವಾಲು ಇರುವ ಮಕ್ಕಳು ಎಂದರೆ ಯಾರು, ಇದು ಒಂದು ಪ್ರಶ್ನೆ ಬರ್ತದೆ. ಮತ್ತೆ ಡಿಸ್ಗ್ರಫಿ ಯಾವ ದೌರ್ಬಲ್ಯವನ್ನು ಸೂಚಿಸುತ್ತದೆ ಅಂದ್ರೆ ಬರವಣಿಗೆಯನ್ನು ಆ ಸೂಚಿಸುತ್ತದೆ. ಇವೆರಡು ಪ್ರಶ್ನೆಗಳನ್ನು ಓದ್ಕೊಳ್ಳೇಬೇಕು ನೀವು. ನೆಕ್ಸ್ಟ್ ಇನ್ನೊಂದು ಹ್ಮ್ ಡಿಸ್ಕ್ಯಾಲ್ಕ್ಯುಲಿಕ್ ಯಾವ ದೌರ್ಬಲ್ಯ ಸೂಚಿಸುತ್ತದೆ ಅಂದ್ರೆ ಅಂಕ ಅಂಕಗಣಿತವನ್ನು ಸೂಚಿಸುತ್ತದೆ. ಓಕೆನಾ? ಮಾನಸಿಕ ಸವಾಲುಗಳ ಮಕ್ಕಳ ಮನೋವಿಜ್ಞಾನ ಪರಿಣಾಮ ಯಾವುದು, ಸ್ವಪರಿಕ್ರಮ ಇಲ್ಲದಿರುವುದು ಹಾಗೂ ಆಯೋಗದ ವರ್ತನೆ. ಓಕೆನಾ? ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವ್ದಂದ್ರೆ ಇಲ್ಲಿ ದೃಷ್ಟಿದೋಷಗಳುಳ್ಳ ಮಕ್ಕಳ ದೃಷ್ಟಿ ತೀಕ್ಷ್ಣತೆ ಮಟ್ಟ ತಿಳಿಸಿ, ಇಪ್ಪತ್ತರಿಂದ ಎಪ್ಪತ್ತರಿಂದ ಇಪ್ಪತ್ತರಿಂದ ಎರಡ್ನೂರು. ಓಕೆನಾ? ನೆಕ್ಸ್ಟ್, ಕಲಿಕಾ ಸವಾಲುಗಳ ಮಕ್ಕಳೆಂದರೆ ಕಲಿಕೆಯಲ್ಲಿ ಸೀಮಿತ ಸಾಮರ್ಥ್ಯವುಳ್ಳ ಮಕ್ಕಳನ್ನು ಕಲಿಕೆಯಲ್ಲಿ ನ್ಯೂನತೆ ಇರುವ ಮಕ್ಕಳು. ಓಕೆನಾ? ನೆಕ್ಸ್ಟ್, ಎರಡು ಅಂಕದ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಇಲ್ಲಿ ಆ ಶ್ರವಣ ಸವಾಲುಗಳ ಮಕ್ಕಳ ಎರಡು ಲಕ್ಷಣಗಳು ಅಂದ್ರೆ ಇವು ಎರಡು. ತರಗತಿಯಲ್ಲಿ ಅವಧಾನ ಇಲ್ಲದಂತೆ ಇರುವುದು, ಆಲಿಸುವುದಕ್ಕಾಗಿ ಮುಂದೆ ತಲೆ ಬಾಗುವುದು, ಇವು ಎರಡು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್, ಮಾನಸಿಕ ಸವಾಲುಗಳ ಮಕ್ಕಳ ವರ್ಗೀಕರಣ, ಇದು ತುಂಬಾ ಇಂಪಾರ್ಟೆಂಟ್ ಕೇಳ್ತಾರೆ. ನೆಕ್ಸ್ಟ್, ಇಲ್ಲಿ ಯಾವ್ದಪ್ಪ ಅಂದ್ರೆ ದೃಷ್ಟಿ ಸವಾಲುಗಳ ಮಕ್ಕಳ ಲಕ್ಷಣಗಳನ್ನು ಬರೆಯಿರಿ. ಹತ್ತು ಲಕ್ಷಣಗಳಿರ್ತವೆ, ಸರಿಯಾಗಿ ಸ್ಟಡಿ ಮಾಡಿ. ಅಥವಾ ಶ್ರವ ಶ್ರವಣ ಸಾಮರ್ಥ್ಯದ ಸವಾಲುಗಳ ಮಕ್ಕಳ ಗುಣಲಕ್ಷಣಗಳು ಇದನ್ನಾದ್ರೂ ಕೇಳ್ತಾರೆ. ಇವೆರಡರಲ್ಲಿ ಒಂದು ಫಿಕ್ಸ್ ಬರುತ್ತೆ, ನೀವು ಕರೆಕ್ಟ್ ಆಗಿ ಬರೀಲೇಬೇಕಾಗತ್ತೆ. ನೆಕ್ಸ್ಟ್, ಕಲಿಕಾ ಸವಾಲುಗಳುಳ್ಳ ಒಂದು ಮಕ್ಕಳಿಗೆ ಒದಗಿಸುವ ಶೈಕ್ಷಣಿಕ ಕ್ರಮಗಳನ್ನು ತಿಳಿಸಿ. ಇದೊಂದು ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ, ಓದ್ಕೊಳ್ಳಿ. ನೆಕ್ಸ್ಟ್, ಘಟಕ ಫೈವ್ ದಲ್ಲಿ ಶಿಕ್ಷಣದಲ್ಲಿ ಪ್ರಚಲಿತ ಒಲವುಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಎನ್ ಎಚ್ ಆರ್ ಸಿ. ಇದನ್ನು ವಿಸ್ತರಿಸಿದಾಗ ಬರೆದಾಗ ವಿಸ್ತರಿಸಿ ಬರೆದಾಗ ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಶಿಕ್ಷಣ ಒಂದು ಮೂಲಭೂತ ಹಕ್ಕು ಎಂದು ಹೇಳುವ ಸಂವಿಧಾನದ ವಿಧಿ ಯಾವುದು? ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಬರುತ್ತೆ. ಆರ್ ಟಿ ಇದನ್ನು ಸರಿಯಾಗಿ ವಿಸ್ತರಿಸಿ, ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಶಿಕ್ಷಣ ಹಕ್ಕು ಕಾಯ್ದೆ ಎರಡ್ ಸಾವಿರದ ಒಂಬತ್ತರ ಪ್ರಮುಖ ಶಿಫಾರಸುಗಳಲ್ಲಿ ಒಂದು ಯಾವುದರಲ್ಲಿ ಅಪ್ಪ ಅಂದ್ರೆ ಜನವಸತಿ ಪ್ರದೇಶಗಳಲ್ಲಿ ಶಾಲೆ ಸ್ಥಾಪನೆಗೆ ಶಿಫಾರಸು, ಇದೊಂದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್, ರಾಷ್ಟ್ರೀಯ ಮಹಿಳಾ ಆಯೋಗ ಸ್ಥಾಪನೆಯಾದ ವರ್ಷ ಸಾವಿರದ ಒಂಬೈನೂರ ತೊಂಬತ್ತೆರಡು, ಇದೊಂದು ಪ್ರಶ್ನೆ ಬಂದೇ ಬರ್ತದೆ. ಓಕೆನಾ? ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಇಲ್ಲಿ N S N C F ಇದು ಒಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಆರ್ ಟಿ ಇದೊಂದು ಪ್ರಶ್ನೆ, N H R C, U D H R ಇವು ಸರಿಯಾಗಿ ಸ್ಟಡಿ ಮಾಡ್ಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಆ ಉದಾರೀಕರಣ ಎಂದರೇನು, ಖಾಸಗಿ ಅರ್ಥ ಬರೆಯಿರಿ. ಇವೆರಡು ತುಂಬಾ ಇಂಪಾರ್ಟೆಂಟ್, ಇದು ಎರಡರಲ್ಲಿ ಬಂದೇ ಬರ್ತದೆ ಯಾವ್ದಾದ್ರು ಒಂದು. ಓಕೆನಾ? ನೆಕ್ಸ್ಟ್, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಒಂದು ಕಾರ್ಯಗಳು ಯಾವುವು, ಇದೊಂದು ಪ್ರಶ್ನೆ ಓದ್ಕೊಳ್ಳಿ. ಓಕೆನಾ? ಎರಡು ಉತ್ತರಗಳು ಇಲ್ಲಿ ಕೊಟ್ಟಿದ್ದೇನೆ ಆಲ್ರೆಡಿ. ಓಕೆ, ನೆಕ್ಸ್ಟ್, ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಒಂದು ರಕ್ಷಣಾ ಆಯೋಗದ ಕಾರ್ಯವನ್ನು ತಿಳಿಸಿ ಅಂತ ಕೇಳ್ತಾರೆ. ಎಂಟು ಕಾರ್ಯಗಳಿದಾವೆ, ಬರೆದ್ರೆ ಸಾಕು ನಿಮಗೆ ಐದು ಮಾರ್ಕ್ಸ್ ಆರಾಮಾಗಿ ಸಿಗುತ್ತೆ. ಓಕೆನಾ? ನೆಕ್ಸ್ಟ್, ಮಹಿಳಾ ಸಬಲೀಕರಣದ ಅವಶ್ಯಕತೆಯನ್ನು ವಿವರಿಸಿ, ಇದೊಂದು ಪ್ರಶ್ನೆ ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ಓಕೆನಾ? ನೆಕ್ಸ್ಟ್, ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಮಹಿಳಾ ಸಬಲೀಕರಣ ಎಂದರೇನು? ಮಹಿಳಾ ಸಬಲೀಕರಣದ ಕಾರ್ಯತಂತ್ರಗಳು, ಇವು ತುಂಬಾ ಇಂಪಾರ್ಟೆಂಟ್. ಈ ಪ್ರಶ್ನೆ ಇದನ್ನು ಸರಿಯಾಗಿ ನೀವು ಸ್ಟಡಿ ಮಾಡಿದ್ರೆ ಸಾಕು. ಓಕೆನಾ? ನೆಕ್ಸ್ಟ್ ಆ ಶಿಕ್ಷಣದಲ್ಲಿ ನಿರ್ವಹಣೆ ಮತ್ತು ಗುಣಮಟ್ಟ ಘಟಕ ಆರು. ನೋಡಿ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದಂದ್ರೆ ಸಂಸ್ಥೆಯ ಒಂದು ಸದಸ್ಯರನ್ನು ಒಗ್ಗೂಡಿಸುವ ಪ್ರಕ್ರಿಯೆಗೆ ಹೀಗೆನ್ನುತ್ತಾರೆ ಅಂದ್ರೆ ಸಂಘಟನೆ ಎಂದು ನಾವು ಕರಿತೇವೆ. ಗುಣಮಟ್ಟ ಎಂದರೆ ನಿರಂತರ ಸುಧಾರಣೆ ಆಗುತ್ತೆ. ನೆಕ್ಸ್ಟ್ ಎಡ್ವರ್ಡ್ ಡೆಮಿಂಗ್ ರೂಪಿಸಿದ ಟಿ ಕ್ಯೂ ಎಂ ನ ಚಕ್ರ ಒಳಗೊಂಡ ಪ್ರಕ್ರಿಯೆ ಇಲ್ಲಿ ಯಾವುದು ಸರಿ? ಪಿ ಡಿ ಸಿ ಎ ಇದು ಬರುತ್ತೆ. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು ನೋಡಿ ಇಲ್ಲಿ N A C, N C T, M C I ಇವೆಲ್ಲ ಮೂರು ತುಂಬಾ ಇಂಪಾರ್ಟೆಂಟ್. ನಿರ್ವಹಣೆ ಲಕ್ಷಣಗಳನ್ನು ವಿವರಿಸ್ರಿ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು. ಓಕೆನಾ? ನೆಕ್ಸ್ಟ್ ಹತ್ತು ಅಂಕದ ಪ್ರಶ್ನೆಗಳು, ಶಿಕ್ಷಣದಲ್ಲಿ ನಿರ್ವಹಣೆ ಕಾರ್ಯಗಳನ್ನು ವಿವರಿಸ್ರಿ ಅಂದ್ರೆ ಇದು ಕೂಡ ತುಂಬಾ ಇಂಪಾರ್ಟೆಂಟ್, ಸರಿಯಾಗಿ ನೀವು ಸ್ಟಡಿ ಮಾಡ್ಲೇಬೇಕಾಗತ್ತೆ. ಓಕೆನಾ? ಯಾವುದು ಶಿಕ್ಷಣದಲ್ಲಿ ನಿರ್ವಹಣೆಯ ಕಾರ್ಯಗಳನ್ನು ವಿವರಿಸ್ರಿ, ಇದು ಒಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು, ಇದನ್ನು ಸರಿಯಾಗಿ ನೀವು ಸ್ಟಡಿ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಘಟಕ ಏಳು ಸಂವಹನ, ಆ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವುದು ಅಂದ್ರೆ ಲಿಖಿತ ಸಂವಹನಕ್ಕೆ ಸೂಕ್ತ ಉದಾಹರಣೆ ಸೂಚನಾ ಪತ್ರಗಳು ಬರುತ್ತದೆ. ಓಕೆನಾ? ನೆಕ್ಸ್ಟ್ ಸಂವಹನ ಪ್ರಕ್ರಿಯೆ ಪ್ರವೇಶಿಸುವ ಸರಿಯಾದ ಮಾರ್ಗ, ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಓಕೆನಾ? ನೆಕ್ಸ್ಟ್ ಸಂವಹನದ ಅಡೆತಡೆಗಳನ್ನು ನಿವಾರಿಸುವ ಅತ್ಯಂತ ಅತ್ಯುತ್ತಮ ಕ್ರಮ ಅಂದ್ರೆ ಸಮರ್ಪಕ ಭಾಷೆ, ಇದೊಂದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳು, ಲಿಖಿತ ಸಂವಹನ ಎಂದರೆ ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಎರಡು ಅಂಕದ ಪ್ರಶ್ನೆಗಳಲ್ಲಿ ಲಿಖಿತ ಸಂವಹನದ ಎರಡು ಗುಣಗಳನ್ನು ಬರೆಯಿರಿ, ಇವು ಎರಡು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಬರ್ತದೆ. ಓಕೆ, ಐದು ಅಂಕದ ಪ್ರಶ್ನೆಗಳು, ಸಂವಹನದ ಪ್ರಕ್ರಿಯೆ ದಾರ ಇದೇನು ತುಂಬಾ ಇಂಪಾರ್ಟೆಂಟ್ ಇಲ್ಲ. ನೆಕ್ಸ್ಟ್ ಇದು ಒಂದು ಓದ್ಕೊಳ್ಳಿ, ಸಂವಹನದ ಕೌಶಲ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ, ಇದೊಂದು ಪ್ರಶ್ನೆ ಸರಿಯಾಗಿ ನೀವು ಸ್ಟಡಿ ಮಾಡಿದ್ರೆ ಸಾಕು, ಆರಾಮಾಗಿ ಇದು ಬಂದೇ ಬರ್ತದೆ. ಓಕೆನಾ? ನೆಕ್ಸ್ಟ್ ಘಟಕ ಎಂಟು ಗಣಕಯಂತ್ರ ಶಿಕ್ಷಣ, ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವ್ದಂದ್ರೆ ಆಗ ಆಗಮನಾಂಗ ಸಾಧನಗಳಿಂದ ಒಂದು ಉದಾಹರಣೆ ಅಂದ್ರೆ ಮೌಸ್, ಇದೊಂದು ಪೆನ್ ಡ್ರೈವ್ ಒಂದು ಶೇಖರಣಾ ಸಾಧನ, ಇದೊಂದು ಎರಡು ಪ್ರಶ್ನೆಗಳು ಬರುವಂತ. ನೆಕ್ಸ್ಟ್ ರ್ಯಾಮ್ ಕೇಳ್ತಾರೆ, ಆರ್ ಎ ಎಂ ಇದನ್ನು ವಿಸ್ತರಿಸಿದಾಗ ರ್ಯಾಂಡಮ್ ಎಕ್ಸೆಸ್ ಮೆಮೊರಿ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಇಲ್ಲಿ ಕಂಪ್ಯೂಟರ್ ಅತ್ಯಧಿಕ ಮಾಹಿತಿ ಸಂಗ್ರಹ ಮಾಡಬಹುದು ಸಾಧನ ಹಾರ್ಡ್ ಡಿಸ್ಕ್. ಇನ್ನೊಂದು ಸಿ ಡಿ ಇದನ್ನು ವಿಸ್ತರಿಸಿದಾಗ ಕಂಪ್ಯಾಕ್ಟ್ ಡಿಸ್ಕ್ ಅಂತ ಬರುತ್ತೆ. ಓಕೆನಾ? ಇಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು. ನೆಕ್ಸ್ಟ್ ಒಂದು ಅಂಕದಲ್ಲಿ ನೋಡೋದಾದ್ರೆ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಇಮೇಲ್, ಇಮೇಲ್ ಅರ್ಥ ಬರೀರಿ ಅಂತ ಹೇಳ್ತಾರೆ. ಸ್ಮಾರ್ಟ್ ಕ್ಲಾಸ್ ಎಂದರೆ ಇದೊಂದು ಪ್ರಶ್ನೆ ಬರುತ್ತೆ. ಓಕೆನಾ? ನೆಕ್ಸ್ಟ್ ಇಮೇಲ್ನ ಎರಡು ಇತಿಮಿತಿಗಳನ್ನು ಬರೀರಿ ಅಂತ ಹೇಳ್ತಾರೆ. ಓಕೆನಾ? ನೆಕ್ಸ್ಟ್ ಇದೊಂದು ತುಂಬಾ ಇಂಪಾರ್ಟೆಂಟ್. ಮತ್ತೆ ಇಮೇಲ್ನ ಎರಡು ಅನುಕೂಲಗಳನ್ನು ಬರೆಯಿರಿ. ಆ ಇದೊಂದು ಎರಡು ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಇರ್ತದೆ. ಶಿಕ್ಷಣದಲ್ಲಿ ಗಣಕಯಂತ್ರದ ಉಪಯೋಗಗಳನ್ನು ಬರೆಯಿರಿ. ಇದೊಂದು ಇಷ್ಟು ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಇದಾವೆ, ಓಕೆನಾ? ನೆಕ್ಸ್ಟ್ ಇನ್ನೊಂದು ನಿಮಗೆ ಜನರಲ್ ಆಗಿ ಬರೀಬಹುದು ಇದನ್ನು. ಅಂತರ್ಜಾಲದ ಪ್ರಾಮುಖ್ಯತೆಯನ್ನು ತಿಳಿಸಿ. ಇವು ಕೂಡ ತುಂಬಾ ಇಂಪಾರ್ಟೆಂಟ್. ಇದೇನಿಷ್ಟು ಬರೀ ಓದ್ಕೊಡ್ರಿ ಸಾಕು. ನೆಕ್ಸ್ಟ್ ಶಿಕ್ಷಣದಲ್ಲಿ ಸಂಶೋಧನೆ, ಇದರಲ್ಲಿ ತುಂಬಾ ಇಂಪಾರ್ಟೆಂಟ್. ಅದಕ್ಕಿಂತ ನಿಮಗೆ ಲಾಂಗ್ ಆನ್ಸರ್ಸ್ ಕ್ರಿಯಾ ಸಂಶೋಧನೆ ಹಂತಗಳನ್ನು ವಿವರಿಸ್ರಿ. ಇದು ಒಂದು ಸ್ಟಡಿ ಮಾಡಿದ್ರೆ ಸಾಕು. ನೆಕ್ಸ್ಟ್ ಇದರಲ್ಲಿ ಎರಡು ಮಾರ್ಕ್ಸ್ ಯಾವ್ದಪ್ಪ ಅಂದ್ರೆ ಏನ್ ತೊಂದರೆ ಇಲ್ಲ. ಇದರಲ್ಲಿ ಶಿಕ್ಷಣದಲ್ಲಿ ಸಂಖ್ಯಾಶಾಸ್ತ್ರ, ಸಂಖ್ಯಾಶಾಸ್ತ್ರದ ಜನಕ ಯಾರು ಇದೊಂದು ಕೇಳ್ತಾರೆ. ಸಂಖ್ಯಾಶಾಸ್ತ್ರ ಎಂದರೇನು? ಸರಾಸರಿ ವಿಜ್ಞಾನ ಅಂತ ಅರ್ಥ. ನೆಕ್ಸ್ಟ್ ಇದರಲ್ಲಿ ಮಧ್ಯಾಂಕ ಯಾವುದು ಇದೊಂದು ಕೇಳ್ತಾರೆ ನಿಮಗೆ. ಸರಾಸರಿ ಲೆಕ್ಕಿಸಿ ಇದಕ್ಕೆಲ್ಲ ತಕ್ಕಂತೆ ಕೆಲವೊಂದು ಬಂದೇ ಬರ್ತದೆ. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳಲ್ಲಿ ಮಧ್ಯಾಂಕ ಎಂದರೇನು ಅಂತ ಕೇಳ್ತಾರೆ, ಬಹುಲಕ ಎಂದರೆ ಅಂತ ಕೇಳ್ತಾರೆ. ಇದೊಂದು ಪ್ರಾಬ್ಲಮ್ ಬರುತ್ತೆ ನಿಮಗೆ, ಇದೊಂದು ಪ್ರಾಬ್ಲಮ್. ನೆಕ್ಸ್ಟ್ ಈ ಪ್ರಾಬ್ಲಮ್ಸ್ಗಳನ್ನು ನೀವು ಸರಿಯಾಗಿ ನೀವು ಆ ಪ್ರಾಕ್ಟೀಸ್ ಮಾಡ್ಲೇಬೇಕು. ಈ ಪ್ರಾಬ್ಲಮ್ ಸಂಬಂಧಪಟ್ಟಾಗೆ ನಿಮಗೆ ಸಿಕ್ಕೇ ಸಿಗುತ್ತೆ marks. Okay, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you.